Bible ಬಗೆಗಿನ ಕೆಲ ಆಸಕ್ತಿಕರ ಸಂಗತಿಗಳನ್ನು ನಾವು ತಿಳಿದುಕೊಳ್ಳೋಣ. ಬೈಬಲ್ ಅನ್ನುವ ಪದಕ್ಕೆ ಅರ್ಥ ಪುಸ್ತಕಗಳು ಅಂತ. ಬೈಬಲ್ ಅನ್ನುವ ಪದವನ್ನು ಲ್ಯಾಟಿನ್ ಭಾಷೆಯ ಬಿಬ್ಲಿಯಾ ಅಂದರೆ ಪುಸ್ತಕಗಳು ಅನ್ನುವ ಪದದಿಂದ ತೆಗೆದುಕೊಳ್ಳಲಾಗಿದೆ. ಬೈಬಲ್ ಅನೇಕ ಪುಸ್ತಕಗಳಿರುವ ಒಂದು ಪುಸ್ತಕ. ಬೈಬಲ್ ಪ್ರಪಂಚದಾದ್ಯಂತ ಅತಿ ಹೆಚ್ಚು ಮಾರಾಟವಾಗುವ ಪುಸ್ತಕ. ಪ್ರತಿ ವರ್ಷ ಮಿಲಿಯನ್ಗಟ್ಟಲೆ ಬೈಬಲ್ಗಳು ಮಾರಾಟವಾಗುತ್ತವೆ. ಬೈಬಲನ್ನು ಏಳ್ನೂರಕ್ಕಿಂತಲೂ ಹೆಚ್ಚಿನ ಭಾಷೆಗಳಲ್ಲಿ ಪೂರ್ಣವಾಗಿ ಭಾಷಾಂತರ ಮಾಡಲಾಗಿದೆ. ಸಾವಿರದ ಆರುನೂರಕ್ಕಿಂತಲೂ ಹೆಚ್ಚಿನ ಭಾಷೆಗಳಲ್ಲಿ ಹೊಸ ಒಡಂಬಡಿಕೆಯನ್ನು ಭಾಷಾಂತರ ಮಾಡಲಾಗಿದೆ. ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚಿನ ಭಾಷೆಗಳಲ್ಲಿ ಬೈಬಲ್ನ ಕೆಲ ಭಾಗಗಳನ್ನು ಭಾಷಾಂತರ ಮಾಡಲಾಗಿದೆ. ಮೂರು ಸಾವಿರದ ಆರುನೂರಕ್ಕಿಂತಲೂ ಹೆಚ್ಚಿನ ಭಾಷೆಗಳಲ್ಲಿ ಒಂದು ವಾಕ್ಯವನ್ನಾದರೂ ಭಾಷಾಂತರ ಮಾಡಲಾಗಿದೆ. ಬೈಬಲ್ನಲ್ಲಿ ಒಟ್ಟು ಅರವತ್ತಾರು ಪುಸ್ತಕಗಳಿವೆ. ಅದನ್ನು ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎಂಬುದಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ಮೂವತ್ತೊಂಬತ್ತು ಪುಸ್ತಕಗಳಿವೆ. ಹೊಸ ಒಡಂಬಡಿಕೆಯಲ್ಲಿ ಇಪ್ಪತ್ತೇಳು ಪುಸ್ತಕಗಳಿವೆ. ಬೈಬಲ್ನ ಅರವತ್ತಾರು ಪುಸ್ತಕಗಳನ್ನು ಒಟ್ಟು ನಲವತ್ತು ಬರಹಗಾರರು ಬರೆದಿದ್ದಾರೆ. ಅದರಲ್ಲಿ ಅಪೊಸ್ತಲನಾಗಿರುವಂಥ ಪೌಲನು ಹದಿಮೂರು ಪುಸ್ತಕಗಳನ್ನು, ಮೋಶೆ ಐದು ಪುಸ್ತಕಗಳನ್ನು, ಯೋಹಾನ ಐದು ಪುಸ್ತಕಗಳನ್ನು, ಲೂಕ ಎರಡು ಪುಸ್ತಕಗಳನ್ನು, ಪೇತ್ರ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಬೈಬಲ್ನಲ್ಲಿ ಅತ್ಯಂತ ಹಳೆಯ ಮತ್ತು ಮೊದಲು ಮೊದಲು ಬರೆದ ಪುಸ್ತಕ ಯೋಬ. ಸುಮಾರು ಕ್ರಿಸ್ತಪೂರ್ವ ಸಾವಿರದ ನಾನ್ನೂರು ವರ್ಷಗಳ ಆಸುಪಾಸಿನಲ್ಲಿ ಆ ಪುಸ್ತಕ ಬರೆಯಲ್ಪಟ್ಟಿರಬಹುದು ಅಂತ ಹೇಳಲಾಗುತ್ತೆ. ಮತ್ತು ಕೊನೆಯದಾಗಿ ಬರೆಯಲ್ಪಟ್ಟ ಪುಸ್ತಕ ಪ್ರಕಟಣೆ. ಕ್ರಿಸ್ತ ಶಕ ತೊಂಬತ್ತೈದನೇ ಇಸ್ವಿಯಲ್ಲಿ ಈ ಪುಸ್ತಕ ಬರೆಯಲ್ಪಟ್ಟಿತು. ಬೈಬಲ್ನ ಮೊದಲನೆಯ ಪುಸ್ತಕ ಯೋಬಕ್ಕೂ ಕೊನೆಯ ಪುಸ್ತಕ ಪ್ರಕಟಣೆಗೂ ಸುಮಾರು ಸಾವಿರದ ಐನೂರು ವರ್ಷಗಳ ಅಂತರವಿದೆ. ಸುಮಾರು ಸಾವಿರದ ಐನೂರು ವರ್ಷಗಳ ಅವಧಿಯಲ್ಲಿ ಈ ಪುಸ್ತಕಗಳು ಬರೆಯಲ್ಪಟ್ಟವು. ಬೈಬಲ್ ಮೂರು ಭಾಷೆಗಳಲ್ಲಿ ಬರೆಯಲ್ಪಟ್ಟಿತು. ಹಳೆ ಒಡಂಬಡಿಕೆ ಪುಸ್ತಕಗಳು ಇಬ್ರಿಯ ಭಾಷೆಯಲ್ಲಿ ಬರೆಯಲ್ಪಟ್ಟವು. ಹಳೆ ಒಡಂಬಡಿಕೆಯ ಕೆಲ ಭಾಗಗಳು ಅರಾಮಿಕ್ ಭಾಷೆಯಲ್ಲಿ ಬರೆಯಲ್ಪಟ್ಟವು. ಹೊಸ ಒಡಂಬಡಿಕೆ ಗ್ರೀಕ್ ಭಾಷೆಯಲ್ಲಿ ಬರೆಯಲ್ಪಟ್ಟಿತು. ಬೈಬಲನ್ನು ಬರಹಗಾರರು ಮೂರು ಖಂಡಗಳಲ್ಲಿದ್ದುಕೊಂಡು ಬರೆದರು. ಪ್ರಧಾನವಾಗಿ ಇಸ್ರೇಲ್ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ, ಅಂದರೆ ಏಷ್ಯಾ ಖಂಡದಲ್ಲಿ ಬೈಬಲ್ ಬರೆಯಲ್ಪಟ್ಟಿತು. ಯೆರೆಮೀಯನ ಪುಸ್ತಕದ ಕೆಲ ಭಾಗಗಳು ಐಗುಪ್ತ ದೇಶದಲ್ಲಿ, ಅಂದರೆ ಆಫ್ರಿಕಾ ಖಂಡದಲ್ಲಿ ಬರೆಯಲ್ಪಟ್ಟಿತು. ಹಲವು ಪುಸ್ತಕಗಳು ಯುರೋಪಿನಿಂದ ಬರೆಯಲ್ಪಟ್ಟವು. ಬೈಬಲ್ನ ನಲವತ್ತು ಬರಹಗಾರರಲ್ಲಿ ಮೂವತ್ತೊಂಬತ್ತು ಜನಗಳು ಇಸ್ರಾಯೇಲರು. ಒಬ್ಬನು ಇಸ್ರಾಯೇಲನಲ್ಲದ ವ್ಯಕ್ತಿ, ಅಂದರೆ ಅನ್ಯನು, ಅದು ಲೂಕನು. ಲೂಕನು ಎರಡು ಪುಸ್ತಕಗಳನ್ನು ಬರೆದನು, ಲೂಕನ ಸುವಾರ್ತೆ ಮತ್ತು ಅಪೊಸ್ತಲರ ಕೃತ್ಯಗಳು. ಬೈಬಲನ್ನು ಬರೆದವರಲ್ಲಿ ರಾಜರು, ಪ್ರಧಾನರು, ವೈದ್ಯನು, ತೆರಿಗೆ ಎತ್ತುವವರು, ಕುರಿ ಕಾಯುವವರು, ಮೀನುಗಾರರು, ಹೀಗೆ ಹಲವು ಕೆಲಸಗಳನ್ನು ಮಾಡುವವರಿದ್ದಾರೆ. ಬೈಬಲ್ನಲ್ಲಿ ಹಲವು ಜನರಿಗೆ ಉಂಟಾದ ಇಪ್ಪತ್ತೊಂದು ಕನಸುಗಳನ್ನು ಬರೆಯಲಾಗಿದೆ. ಬೈಬಲ್ ಹಲವು ಹಾಡುಗಳನ್ನು ಒಳಗೊಂಡಿದೆ. ನೂರೆಂಬತ್ತೈದು ಹಾಡುಗಳು ಬೈಬಲ್ನಲ್ಲಿವೆ.
ಬೈಬಲನ್ನು ಕೆಲವರು ಅರಮನೆಯಲ್ಲಿ, ಕೆಲವರು ಅಡವಿಯಲ್ಲಿ, ಕೆಲವರು ಪ್ರಯಾಣ ಮಾಡುತ್ತಾ, ಕೆಲವರು ಸೆರೆಮನೆಯಲ್ಲಿ, ಹೀಗೆ ಹಲವು ಸ್ಥಳಗಳಲ್ಲಿದ್ದುಕೊಂಡು ಬರೆದರು. ಬೈಬಲನ್ನು ಕೆಲವರು ಸಂತೋಷದಿಂದ ಇರುವಾಗ ಬರೆದರು, ಕೆಲವರು ಅಳುತ್ತಾ ಬರೆದರು, ಕೆಲವರು ಆಳುತ್ತಾ ಬರೆದರು, ಕೆಲವರು ಆಳುಗಳಾಗಿ ಬರೆದರು, ಕೆಲವರು ಸ್ವತಂತ್ರರಾಗಿ ಬರೆದರು, ಕೆಲವರು ಕೈದಿಗಳಾಗಿ ಬರೆದರು. ಹೀಗೆ ಅನೇಕ ಸ್ಥಿತಿಗಳಲ್ಲಿದ್ದುಕೊಂಡು ಬೈಬಲನ್ನು ಬರೆದರು. ಬೈಬಲ್ನಲ್ಲಿ ಎರಡು ಪುಸ್ತಕಗಳು ಸ್ತ್ರೀಯರ ಹೆಸರಿನಲ್ಲಿವೆ. ಒಂದು ರೂತಳು, ಮತ್ತೊಂದು ಎಸ್ತೇರಳು. ರೂತಳು ಅನ್ಯ ದೇಶದಿಂದ ಇಸ್ರಾಯೇಲರ ಬಳಿಗೆ ಬಂದು ತನ್ನ ಸಂತತಿಯ ಮುಖಾಂತರ ಮುಂದೆ ಇಸ್ರಾಯೇಲರ ರಾಜನಾದ ದಾವೀದನ ಜನನಕ್ಕೆ ಕಾರಣಲಾದಳು. ಎಸ್ತೇರಳು ಇಸ್ರಾಯೇಲ್ ಜನಗಳಿಂದ ಹೊರಟು ಹೋಗಿ ಅನ್ಯ ದೇಶದಲ್ಲಿ ರಾಣಿಯಾದಳು. ಬೈಬಲ್ನ ಹಳೆಯ ಒಡಂಬಡಿಕೆಯ ಕೊನೆಯ ಪುಸ್ತಕ ಮಲಾಕಿ ಮತ್ತು ಹೊಸ ಒಡಂಬಡಿಕೆಯ ಮತ್ತಾಯ ಪುಸ್ತಕದ ಮಧ್ಯದಲ್ಲಿ ಸುಮಾರು ನಾನೂರು ವರ್ಷಗಳ ಅಂತರವಿದೆ. ಬೈಬಲ್ನಲ್ಲಿ ಅರವತ್ತಾರು ಪುಸ್ತಕಗಳಲ್ಲಿ ಒಟ್ಟು ಸಾವಿರದ ನೂರ ಎಂಬತ್ತೊಂಬತ್ತು ಅಧ್ಯಾಯಗಳಿವೆ. ಹಳೆ ಒಡಂಬಡಿಕೆಯಲ್ಲಿ ಒಂಬೈನೂರ ಇಪ್ಪತ್ತೊಂಬತ್ತು ಅಧ್ಯಾಯಗಳು, ಹೊಸ ಒಡಂಬಡಿಕೆಯಲ್ಲಿ ಇನ್ನೂರ ಅರವತ್ತು ಅಧ್ಯಾಯಗಳು. ಬೈಬಲ್ನಲ್ಲಿ ಕಿಂಗ್ ಜೇಮ್ಸ್ ವರ್ಷನ್ ಪ್ರಕಾರ ಒಟ್ಟು ಮೂವತ್ತೊಂದು ಸಾವಿರದ ನೂರ ಎರಡು ವಾಕ್ಯಗಳಿವೆ. ಹಳೆ ಒಡಂಬಡಿಕೆಯಲ್ಲಿ ಇಪ್ಪತ್ತ್ಮೂರು ಸಾವಿರದ ನೂರ ನಲವತ್ತೈದು ವಾಕ್ಯಗಳು, ಹೊಸ ಒಡಂಬಡಿಕೆಯಲ್ಲಿ ಏಳು ಸಾವಿರದ ಒಂಬೈನೂರ ಐವತ್ತೇಳು ವಾಕ್ಯಗಳು ಇವೆ. ಬೈಬಲ್ನಲ್ಲಿ ಕಿಂಗ್ ಜೇಮ್ಸ್ ವರ್ಷನ್ ಪ್ರಕಾರ ಏಳು ಲಕ್ಷದ ಎಂಬತ್ತ್ಮೂರು ಸಾವಿರದ ನೂರ ಮೂವತ್ತೇಳು ಪದಗಳಿವೆ. ಬೈಬಲ್ನಲ್ಲಿ ಕಿಂಗ್ ಜೇಮ್ಸ್ ವರ್ಷನ್ ಪ್ರಕಾರ ಮೂವತ್ತೊಂದು ಲಕ್ಷದ ಹದಿನಾರು ಸಾವಿರದ ನಾನ್ನೂರ ಎಂಬತ್ತು ಅಕ್ಷರಗಳಿವೆ. ಬೈಬಲ್ನಲ್ಲಿ ಪ್ರಾರಂಭದಿಂದಲೂ ಅಧ್ಯಾಯಗಳ ಸಂಖ್ಯೆ, ವಾಕ್ಯಗಳ ಸಂಖ್ಯೆ ಇರಲಿಲ್ಲ. ಆದರೆ ಹದಿಮೂರನೇ ಶತಮಾನದಲ್ಲಿ ಅದಕ್ಕೆ ಅಧ್ಯಾಯಗಳ ಸಂಖ್ಯೆ ಕೊಡಲಾಯಿತು. ಹದಿನಾರನೆಯ ಶತಮಾನದಲ್ಲಿ ವಾಕ್ಯಗಳ ಸಂಖ್ಯೆ ಕೊಡಲಾಯಿತು. ಬೈಬಲ್ನಲ್ಲಿ ಅತ್ಯಂತ ದೊಡ್ಡ ಪುಸ್ತಕ ವಾಕ್ಯಗಳ ಆಧಾರದ ಮೇಲೆ ಕೀರ್ತನೆ. ಎರಡು ಸಾವಿರದ ನಾನ್ನೂರ ಅರವತ್ತೊಂದು ವಾಕ್ಯಗಳು ಕೀರ್ತನೆಗಳಲ್ಲಿವೆ. ಅತ್ಯಂತ ಚಿಕ್ಕ ಪುಸ್ತಕ ವಾಕ್ಯಗಳ ಆಧಾರದ ಮೇಲೆ ಯೋಹಾನನು ಬರೆದ ಎರಡನೆಯ ಪತ್ರಿಕೆ ಹದಿಮೂರು ವಾಕ್ಯಗಳಿವೆ. ಬೈಬಲ್ನಲ್ಲಿ ಅತ್ಯಂತ ದೊಡ್ಡ ಪುಸ್ತಕ ಪದಗಳ ಆಧಾರದ ಮೇಲೆ ಯೆರೆಮೀಯ ಮೂವತ್ತ್ಮೂರು ಸಾವಿರದ ಎರಡು ಪದಗಳಿವೆ. ಕೀರ್ತನೆ ಮೂರನೇ ಸ್ಥಾನದಲ್ಲಿ ಬರುತ್ತೆ, ಮೂವತ್ತು ಸಾವಿರದ ನೂರ ನಲವತ್ತೇಳು. ಎರಡನೇ ಸ್ಥಾನದಲ್ಲಿ ಆದಿಕಾಂಡ ಪುಸ್ತಕ ಬರುತ್ತೆ. ಅತ್ಯಂತ ಚಿಕ್ಕ ಪುಸ್ತಕ ಪದಗಳ ಆಧಾರದ ಮೇಲೆ ಯೋಹಾನನು ಬರೆದ ಮೂರನೆಯ ಪತ್ರಿಕೆ ಇನ್ನೂರ ಹತ್ತೊಂಬತ್ತು ಪದಗಳನ್ನು ಅದು ಒಳಗೊಂಡಿದೆ. ಬೈಬಲ್ನಲ್ಲಿ ಅತ್ಯಂತ ಚಿಕ್ಕ ಅಧ್ಯಾಯ ಕೀರ್ತನೆಗಳು ನೂರ ಹದಿನೇಳು, ಎರಡು ವಾಕ್ಯಗಳು ಮಾತ್ರ ಅದರಲ್ಲಿವೆ. ಅತ್ಯಂತ ದೊಡ್ಡ ಅಧ್ಯಾಯ ಕೀರ್ತನೆ ನೂರ ಹತ್ತೊಂಬತ್ತು, ಅದರಲ್ಲಿ ನೂರ ಎಪ್ಪತ್ತಾರು ವಾಕ್ಯಗಳಿವೆ. ಬೈಬಲ್ನಲ್ಲಿ ಅತ್ಯಂತ ಚಿಕ್ಕ ವಾಕ್ಯ ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಮೂವತ್ತೈದನೇ ವಾಕ್ಯ. ಅತ್ಯಂತ ದೊಡ್ಡ ವಾಕ್ಯ ಎಸ್ತೇರಳ ಪುಸ್ತಕ ಎಂಟನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ.
ಬೈಬಲ್ನಲ್ಲಿ ಐದು ಪುಸ್ತಕಗಳು ಒಂದು ಅಧ್ಯಾಯವನ್ನು ಒಳಗೊಂಡಿದೆ. ಹಳೆ ಒಡಂಬಡಿಕೆಯಲ್ಲಿ ಒಂದು ಪುಸ್ತಕ, ಓಬದ್ಯ ಪ್ರವಾದನೆ ಪುಸ್ತಕ. ಹೊಸ ಒಡಂಬಡಿಕೆಯಲ್ಲಿ ನಾಲ್ಕು ಪುಸ್ತಕಗಳು, ಯೋಹಾನನು ಬರೆದ ಎರಡನೇ ಪತ್ರಿಕೆ, ಮೂರನೆಯ ಪತ್ರಿಕೆ, ಯೂದ, ಫಿಲೋಮನ. ಬೈಬಲ್ನಲ್ಲಿ ಮೂರು, ಏಳು, ಹನ್ನೆರಡು, ನಲವತ್ತು ಸಂಖ್ಯೆಗಳು ವಿಶೇಷ ಸ್ಥಾನವನ್ನು ಹೊಂದಿವೆ. ಹಲವು ಮೂರು, ಏಳು, ಹನ್ನೆರಡು, ನಲವತ್ತನ್ನು ನಾವು ಬೈಬಲ್ನಲ್ಲಿ ನೋಡಬಹುದು. ಎಲ್ಲದಕ್ಕಿಂತ ಮೇಲಾಗಿ ಬೈಬಲ್ ದೇವರು ಮನುಷ್ಯರಿಗೆ ಕೊಟ್ಟಿರುವಂಥ ತನ್ನ ವಾಕ್ಯ. ಇದನ್ನು ಕೈಗೊಂಡು ನಡೆಯುವವನು ಜೀವವನ್ನು ಹೊಂದಿಕೊಳ್ಳುವನು.